ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷದ ಅಮಾವಾಸ್ಯೆಯಾಗಿರ್ತಕ್ಕಂಥ ದಿನ ಇವತ್ತು. ಅಂದರೆ ಶುಕ್ರವಾರ ಇವತ್ತು 19/12/2025 ಆಗಿರ್ತಕ್ಕಂಥದ್ದು. ಆದ್ಮೇಲೆ ಪಂಚಾಂಗಕ್ಕೆ ಬಂದಾಗ ವಾರ ಬಂದು ಶುಕ್ರವಾರ ಆಗಿರ್ತಕ್ಕಂಥದ್ದು, ತಿಥಿ ಅಮಾವಾಸ್ಯೆ. ನೋಡಿ, ಮಾರನೇ ದಿನ ಬೆಳಗ್ಗೆ 6:05 ಇರ್ತದೆ. ಅಂದರೆ 58 ಗಡಿ 28 ವಿಗಡಿಗಳಿರ್ತದೆ. ಇಲ್ಲಿ ಬಹಳ ಕನ್ಫ್ಯೂಷನ್ ಇರ್ತಕ್ಕಂಥದ್ದು. ನೋಡಿ, ಮಾರನೇ ದಿನ ಸೂರ್ಯೋದಯಕ್ಕೆ ಮುಂಚೆ ಮುಗಿದೋಗೋದ್ರಿಂದ ಶನಿವಾರಕ್ಕೆ ಅಮಾವಾಸ್ಯೆ ಪ್ರಭಾವ ಇರೋದಿಲ್ಲ, ಚೆನ್ನಾಗಿ ತಿಳ್ಕೊಳ್ಳಿ. ಅದೇ ರೀತಿಲಿ ನಕ್ಷತ್ರ ಬಂದು ಜ್ಯೇಷ್ಠ ನಕ್ಷತ್ರ ರಾತ್ರಿ 10:34ವರೆಗೂ ಇರ್ತದೆ. ಯೋಗ ಶೂಲ, ಕರ್ಣ ಬಂದು ಚತುಷ್ಪಾತ್ ಇರ್ತದೆ. ಇದರ ವಿಶೇಷ ಏನಪ್ಪ ಅಂದರೆ ಇದನ್ನು ಎಳ್ಳಮಾವಾಸ್ಯೆ ಅಂತಾರೆ. ಯಾಕಂದರೆ ಮುಂದೆ ಸಂಕ್ರಾಂತಿ ಹಬ್ಬ ಬರ್ತದೆ. ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬಹಳ ಪ್ರಾಮುಖ್ಯತೆ ವಹಿಸುತ್ತದೆ. ಇದು ಎಳ್ಳಿನ ಬೆಳೆ ಬಹಳಷ್ಟು ಈ ಸಮಯದಲ್ಲಿ ಬರೋದ್ರಿಂದ ಎಳ್ಳಮಾವಾಸ್ಯೆ ಅಂತ ಕರೀತಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಕೇತು ಜಯಂತಿ. ಈ ದಿನ ಕೇತು ಜಯಂತಿ ಇರ್ತದೆ. ಇದು ದಿನದ ವಿಶೇಷ. ಅಲ್ಲಿಂದ ಮುಂದಕ್ಕೆ ಬಂದಾಗ ನೋಡಿ, ಮೇಷರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂಥ ದಿನ ಇದು. ಅಮಾವಾಸ್ಯೆ ಆಗಿದ್ದರೂ ಸಹ ಅವರ ಪಿತೃಗಳ ದೇಹದಿಂದ ಇವರಿಗೆ ಎಲ್ಲ ಒಳ್ಳೆಯದೇ ಆಗ್ತದೆ. ಎಲ್ಲ ಕ್ಷೇತ್ರಗಳಲ್ಲಿ ಶುಭ ಸುದ್ದಿ ಸಿಗ್ತದೆ. ಅದರಲ್ಲಿ ನೇಯ್ಗೆ ಮಾಡ್ತಾರೆ ನೋಡಿ ನೇಕಾರರು, ಅವರಿಗೆ ಬಹಳ ಒಳ್ಳೆ ದಿನ ಆಗಿರ್ತದೆ. ತೋಟಗಾರಿಕೆ ರೈತರಿಗೆ ಮಿಶ್ರ ಫಲ. ಮೆಡಿಕಲ್ ಸ್ಟೋರ್ಸು, ಪೆಸ್ಟಿಸೈಡ್ಸ್ ಮಾಡ್ತಕ್ಕಂಥವ್ರಿಗೆ ಶುಭ ಸಂದರ್ಭ ಇರ್ತದೆ. ಸೂರ್ಯ ಭಗವಾನನ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ವೃತ್ತಿಪರರಿಗೆ ಶುಭವಾಗಿರ್ತಕ್ಕಂಥ ದಿನ. ಪ್ರೊಫೆಷನಲ್ಸ್ ಅಂತಾರೆ ನೋಡಿ, ಅವರಿಗೆ ಹೊಸ ಹೊಸ ವ್ಯವಹಾರಗಳು ಮಾಡ್ತಕ್ಕಂಥವ್ರಿಗೆ ಲಾಭ ಇರ್ತದೆ. ಏನೋ ಆಲೂಗಡ್ಡೆ, ಈರುಳ್ಳಿ ಈ ಬೆಳೆಗಾರರಿಗೆ ಈ ನಡುವೆ ಈ ಬೆಲೆಗಳಲ್ಲಿ ಏರಿಕೆ ಇಲ್ಲದೆ ತೊಂದರೆ ಪಡ್ತಾಯಿದ್ರು ಅವರಿಗೆಲ್ಲ ಈಗ ಬೆಲೆ ಏರಿಕೆಯಿಂದ ಸ್ವಲ್ಪ ಸಂತೋಷ ಬಂದಿರ್ತದೆ. ತರಕಾರಿ ಹೂವು ಮಾರ್ತಕ್ಕಂಥವ್ರಿಗೆ ಶುಭ ದಿನ. ಭದ್ರಕಾಳಿ ದೇವತೆಯನ್ನು ಧ್ಯಾನ ಮಾಡಿ ಇವತ್ತು ಅಮಾವಾಸ್ಯೆ ದಿನ. 2 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದಾದ್ಮೇಲೆ ಅಲ್ಲಿಂದ ಆಚೆಗೆ ಮಿಥುನ ರಾಶಿಗೆ ಬಂದಾಗ ದೈಹಿಕವಾಗಿ ಮಾನಸಿಕವಾಗಿ ಶುಭ ದಿನ. ಕಾರ್ಯಪ್ರಗತಿ, ಎಲ್ಲ ರೀತಿಯ ವ್ಯಾಪಾರ ವ್ಯವಸಾಯ ವ್ಯವಹಾರಗಳಲ್ಲಿ ಶುಭ. ಅಡಿಕೆ, ತೆಂಗು, ರಬ್ಬರ್ ಬೆಳೆಗಾರಕ್ಕಂತೆ ಒಳ್ಳೆಯ ಮಾರ್ಗದರ್ಶನ ಇರ್ತದೆ. ಈ ರಸಗೊಬ್ಬರ ಮಾರ್ತಕ್ಕಂಥವ್ರು, ಕ್ರಿಮಿನಾಶಕಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ನವಗ್ರಹಗಳನ್ನು ಸ್ಮರಣೆ ಮಾಡಿ. ಈಗ ಇವ್ರಿಗೂ ಸಹ 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದಾದ್ಮೇಲೆ ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ದೂರದ ಪ್ರಯಾಣದ ಚಿಂತೆ, ಎಲ್ಲಾದರೂ ಹೋಗೋಣ ಅಂತ.
ಮತ್ತು ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ತದೆ, ಏನೋ ಸ್ವಲ್ಪ ಧನ ನಷ್ಟವೂ ಆಗ್ತದೆ, ಉದ್ಯೋಗದಲ್ಲಿ ಹಿನ್ನಡೆ ಆಗ್ತದೆ. ಸ್ವಉದ್ಯೋಗಿಗಳಿಗಂತೂ ಶುಭಕರವಾದ ದಿನ ಆಗಿರ್ತದೆ. ಕುಶಲ ಕರ್ಮಿಗಳಿಗೆ ಶುಭ ದಿನ ಆಗಿರ್ತದೆ. ಹೈನುಗಾರಿಕೆಗೆ ಸಾಮಾನ್ಯ ಪ್ರಗತಿ ಇರ್ತದೆ. ಈ ಗೃಹ ಬಳಕೆ ವಸ್ತುಗಳು ಮಾರ್ತಕ್ಕಂಥವ್ರುಗಳು ವ್ಯಾಪಾರ ಆಗ್ತದೆ. ಪರಮೇಶ್ವರನ ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಹಣಕಾಸು ನಿರ್ವಹಣೆಯಲ್ಲಿ ವ್ಯತ್ಯಯ, ಮಾನಸಿಕ ಒತ್ತಡಗಳು, ರೇಷ್ಮೆ ಬೆಳೆಗಾರರಿಗೆ, ಜೇನು ಸಾಕಾಣಿಕೆದಾರರಿಗೆ ಶುಭ ದಿನ. ವೈದ್ಯರಿಗಂತೂ ಬಹಳ ಒಳ್ಳೆ ಪ್ರಾಕ್ಟೀಸ್ ಆಗುತ್ತೆ. ಗುರುಸ್ಮರಣೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು ಆದ್ಮೇಲೆ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಗೃಹದಲ್ಲಿ ಸಂತಸ, ಶುಭವಾಗಿರ್ತಕ್ಕಂಥ ವಾತಾವರಣ, ಸ್ವಉದ್ಯೋಗಿಗಳಿಗೆ ಶುಭಕರವಾದ ದಿನ, ರೈತ ಕಾರ್ಮಿಕರಿಗೆ ಏನೋ ಮಿಶ್ರ ಫಲ. ಈ ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳು ತಯಾರು ಮಾಡ್ತಕ್ಕಂಥವ್ರು, ಮಾರ್ತಕ್ಕಂಥವ್ರು, ಏನೋ ಈ ಕಾಂಡಿಮೆಂಟ್ಸ್ಗಳವರು, ಈ ರೆಡಿಮೇಡ್ ಗಾರ್ಮೆಂಟ್ಸ್ಗಳವರು, ಈ ಬೊಂಬೆಗಳು ತಯಾರು ಮಾಡ್ತಕ್ಕಂಥವ್ರು, ಈ ರತ್ತವ್ರಿಗೆ ಒಳ್ಳೆಯ ಆದಾಯ ಇರ್ತದೆ. ಹೂವು ಹಣ್ಣು ತರಕಾರಿ ಮಾರೋರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ಶಕ್ತಿ ದೇವತೆಗಳಾಗಿರ್ತಕ್ಕಂಥದ್ದು ಯಾವುದೇ ಶಕ್ತಿ ದೇವತೆ ಆಗ್ಬೋದು, ಕಾಳಿ, ಭದ್ರಕಾಳಿ ಆಗ್ಬೋದು, ಚೌಡೇಶ್ವರಿ ಆಗ್ಬೋದು, ಗಂಗಮ್ಮನ ಆಗ್ಬೋದು, ಮಾರಮ್ಮನ ಆಗ್ಬೋದು, ಯಾವುದೇ ಒಂದು ದೇವತೆಗೆ ಹೋಗಿ ಶಕ್ತಿ ದೇವತೆಗೆ ನೀವು ನಮಸ್ಕಾರ ಮಾಡಿ, ಆಯಮ್ಮನ ಕೃಪೆ ನಿಮಗಿರ್ತದೆ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ತುಲಾರಾಶಿಗೆ ಬಂದಾಗ ಆರ್ಥಿಕವಾದ ಅಭಿವೃದ್ಧಿ ಎಲ್ಲ ರೀತಿಯ ರೈತರಿಗೆ, ಅಂದರೆ ರೈತರಲ್ಲಿ ಬಹಳ ಬೇರೆ ಬೇರೆ ಥರ ಇರ್ತಾರೆ ನೋಡಿ. ಹೈನುಗಾರಿಕೆ ಮಾಡೋರೇ ಬೇರೆ, ಅದೇ ರೀತಿಯಲ್ಲಿ ತೋಟಗಾರಿಕೆ ಮಾಡೋರೇ ಬೇರೆ, ಹಣ್ಣು ಬೆಳೀತಕ್ಕಂಥ ಬೇರೆ, ಹೂವು ಬೆಳೀತಕ್ಕಂಥವ್ರು ಬೇರೆ, ಅಲ್ಲದೆ ಪೂರ್ತಿ ನೀರಾವರಿ ಇದ್ದು ಭತ್ತ ಕಬ್ಬು ಬೆಳೀತಕ್ಕಂಥ ಎಲ್ಲ ರೀತಿಯ ರೈತರಿಗೆ ಮತ್ತು ರೈತ ಕಾರ್ಮಿಕರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಶಿಕ್ಷಕರಿಗೆ ಬಹಳ ಶುಭ ಸುದ್ದಿ ತಿಳಿತದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅಭ್ಯುದಯ ಇರ್ತದೆ. ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರುಗಳ ವ್ಯಾಪಾರ ಆಗುತ್ತೆ. ಗೋಪೂಜೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಉದ್ಯೋಗ ಕ್ಷೇತ್ರದಲ್ಲಿ ಒತ್ತಡಗಳು, ಗೊಂದಲಗಳು. ಈ ಕಟ್ಟಡ ಕಾರ್ಮಿಕರಿಗೆ ಮಿಶ್ರ ಫಲ. ಏನೋ ಒಬ್ಬರು ಕೆಲಸ ಕರೀತಾನೆ, ಬೇಡ ಅಂತಾನೆ, ಆ ರೀತಿ ಆಗ್ತಕ್ಕಂಥದ್ದು ಕಾರ್ಮಿಕರಿಗೆ. ಈ ದ್ರಾಕ್ಷಿ ಬೆಳೆಗಾರರಿಗಂತೂ ಉತ್ತಮ ಮಾರ್ಗದರ್ಶಿ ಇರ್ತದೆ. ವೈದ್ಯ ವೃತ್ತಿ ಮಾಡೋರಿಗೆ ಒಳ್ಳೆ ಪ್ರಾಕ್ಟೀಸ್ ಆಗ್ತದೆ. ಧನ್ವಂತರಿ ಮಹಾವಿಷ್ಣು ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಧನುಸ್ಸು ರಾಶಿಗೆ ಬಂದಾಗ ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ಉತ್ತಮವಾಗಿರ್ತಕ್ಕಂಥ ದಿನ, ರೈತರಿಗೆ ಶುಭದಾಯಕವಾದ ದಿನ. ಈ ಕೋಳಿ ಸಾಕಣೆ ಮಾಡತಕ್ಕಂಥವ್ರಿಗೆ ಒಳ್ಳೆ ಮಾರ್ಗದರ್ಶನ ಸಿಗ್ತದೆ. ಈ ಬಿತ್ತನೆ ಬೀಜ ಮಾರೋರು, ಈ ರಸಗೊಬ್ಬರ ಮಾರೋರು ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ನೀವು ಪಿತೃದೇವತೆಗಳು ಧ್ಯಾನ ಮಾಡಿ, ನಿಮ್ಮ ತಾತ ಮುತ್ತಾತಂದ್ರೆ ಧ್ಯಾನ ಮಾಡಿದ್ರೆ ನಿಮಗೆ ಇವತ್ತು ಒಳ್ಳೇದಾಗ್ತದೆ. ಅವರ ಹೆಸರಲ್ಲಿ ದಾನ ಧರ್ಮ ಮಾಡಿ, ಯಾರಿಗಾದ್ರೂ ಊಟಕ್ಕೂ ಕೊಡಿ, ಅದರಿಂದ ನಿಮಗೆ ಒಳ್ಳೇದಾಗುತ್ತೆ, ಪಿತೃಗಳ ಆಶೀರ್ವಾದ ಸಿಕ್ಕತ್ತೆ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿ ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು ಆದ್ಮೇಲೆ. ಅಲ್ಲಿಂದ ಮಕರ ರಾಶಿಗೆ ಬರ್ತಾ ಇದ್ದೀವಿ ಇವಾಗ ನೋಡಿ.
ಇವರಿಗೆ ಆರೋಗ್ಯ ಸಮಸ್ಯೆ ಏನೋ, ಆರೋಗ್ಯ ಸಮಸ್ಯೆದೇನೋ ಈ ಮಾಡ್ತಕ್ಕಂಥ ಕಾರ್ಯನೇ ವ್ಯತ್ಯಯವಾಗ್ಬಿಡ್ತದೆ, ಏನೋ ಆರ್ಥಿಕ ಸಮಸ್ಯೆಗಳು ಬರ್ತದೆ. ಅದಲ್ಲದೆ ಈ ದಿನ ಅರ್ಚಕರು, ಪುರೋಹಿತರು, ಆಗಮಿಕರು, ಇವ್ರ ಪರಿಚಾರಕರು ಇವರಿಗೆಲ್ಲನೂ ಸ್ವಲ್ಪ ಒಳ್ಳೆಯ ದಿನ ಆಗಿರ್ತದೆ. ಅವ್ರಿಗೆ ಉತ್ತಮವಾದ ಲಾಭ ಸಿಗ್ತದೆ. ಹೈನುಗಾರಿಕೆಯವರಿಗೆ ಮಾತ್ರ ನೆಗೆಟಿವಿಟಿ ಇರ್ತದೆ. ದೂರ ದೇಶದಲ್ಲಿರ್ತಕ್ಕಂಥವರು, ಉದ್ಯೋಗಕ್ಕೆ ಹೋಗಿರ್ತಕ್ಕಂಥವ್ರು, ವಿದ್ಯಾಭ್ಯಾಸಕ್ಕೆ ಹೋಗಿರ್ತಕ್ಕಂಥ ನಿಮಗೆ ಶುಭ ಸುದ್ದಿ ಬರ್ತದೆ. ನೀವು ಈ ದಿನ ಎಲ್ಲ ರೀತಿ ವ್ಯಾಪಾರಸ್ಥರಿಗೆ ಶುಭಕರವಾದ ದಿನ ಆಗಿರ್ತದೆ. ನೀವು ಗೋಮಾತೆಯನ್ನು ಧ್ಯಾನ ಮಾಡಿ, ಆ ಗೋಮಾತೆಗೆ ಉಣಬಡಿಸಿ ಗೋಗ್ರಾಸ ನೀಡಿ ನಿಮ್ಗೆ ಒಳ್ಳೆಯದಾಗುತ್ತೆ. 6 ಅದೃಷ್ಟ ಸಂಖ್ಯೆ, ವಾಯುವ್ಯ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ವ್ಯಾಪಾರಕ್ಕೆ ಶ್ರಮ, ಏನು ಶ್ರಮ ಹಾಕಿರ್ತೀರಿ ಅದಕ್ಕೆ ತಕ್ಕ ಪ್ರತಿಫಲ ಇರ್ತದೆ. ಈ ಛಾಯಾಗ್ರಾಹಕರಿಗೆ ಶುಭಕರವಾದ ದಿನ ಇರ್ತದೆ. ಹೈನುಗಾರಿಕೆ ಮತ್ತು ತೋಟಗಾರಿಕೆಯವರಿಗೆ ಶುಭ ದಿನ ಆಗಿರ್ತದೆ. ಈ ಪ್ರಾವಿಷನ್ ಸ್ಟೋರ್ ಇಟ್ಟಿರ್ತಾರಲ್ಲ ಅವರಿಗೆ ಒಳ್ಳೆಯ ದಿನ ಆಗಿರ್ತದೆ. ನೀವು ಸಹ ಅಷ್ಟೇ ಗೋಗ್ರಾಸ ನೀಡಿ, ನಿಮಗೆ ಒಳ್ಳೆಯದಾಗತ್ತೆ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಅಲ್ಲಿಂದ ಮೀನರಾಶಿಗೆ ಬಂದಾಗ ಕುಟುಂಬದಲ್ಲಿ ಶುಭ. ಈ ತರಕಾರಿ ಬೆಳೆಗಾರರಿಗಂತೂ ಇವತ್ತು ಬಹಳ ಒಳ್ಳೆಯ ದಿನ ಆಗಿರ್ತದೆ. ಈ ನ್ಯಾಯವಾದಿಗಳಿಗೆ ಶುಭಕರವಾದ ದಿನ. ಈ ಕಬ್ಬು ಭತ್ತ ಬೆಳೀತಕ್ಕಂಥ ರೈತರಿಗೆ ಶುಭವಾಗಿರ್ತದೆ. ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಮಂದ ಪ್ರಗತಿ ಇರ್ತದೆ. ಯಾರಿಗೆ? ಮೀನರಾಶಿಯವರಿಗೆ. ಯಾರು ಪ್ರಾವಿಷನ್ ಸ್ಟೋರ್ಸ್ ಇಟ್ಟಿರ್ತಾರೆ ಅವ್ರಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ಶ್ರೀಮನ್ ನಾರಾಯಣನ ಧ್ಯಾನ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ ಆಗಿರ್ತದೆ ಮರಿ. ಅಲ್ಲಿಂದ ಆಚೆಗೆ ಈ ದಿನ ನಿಮಗೆ ಅಮಾವಾಸ್ಯೆ ಆಗಿರ್ತಕ್ಕಂಥದ್ದು ಎಳ್ಳಮಾವಾಸ್ಯೆ ಅಂತ. ಇಲ್ಲಿಂದ ಆಚೆಗೆ ಶೂನ್ಯ ದಿನಗಳು ಶುರುವಾಗ್ತದೆ. ಅಂದರೆ ಇಲ್ಲಿಂದ ಸಂಕ್ರಾಂತಿ ದಿನದವರೆಗೂ ಯಾವುದೇ ಶುಭ ಲಗ್ನಗಳಿರಲ್ಲ, ಶುಭ ಮುಹೂರ್ತಗಳಿರೋದಿಲ್ಲ, ಖಾಲಿ ಶೂನ್ಯ ಮಾಸ ಅಂತ ಕರಿತೀವಿ ಇದನ್ನು. ಈ ಶೂನ್ಯ ಮಾಸದಲ್ಲಿ ನೀವೆಲ್ಲ ಏನಪ್ಪ ಮಾಡಬೇಕಂದ್ರೆ, ಬೆಳಿಗ್ಗೆ ಬೇಗನೆ ಎದ್ದು ಈ ಶ್ರೀಮನ್ ನಾರಾಯಣನ ಸ್ಮರಣೆ ಮಾಡಿ, ನಾರಾಯಣನಿಗೆ ನಮಸ್ಕಾರ ಮಾಡಿ, ಎಲ್ಲಾದರೂ ವಿಷ್ಣು ದೇವಾಲಯಗಳಿದ್ದರೆ ಹೋಗಿ ವಿಸಿಟ್ ಮಾಡಿ, ಅಲ್ಲಿ ದೇವರ ಧ್ಯಾನ ಮಾಡಿ, ದೇವರ ಮಂಗಳಾರತಿ ತೆಗೆದುಕೊಳ್ಳಿ, ತೀರ್ಥಪ್ರಸಾದ ಸ್ವೀಕರಿಸಿ, ನಿಮಗೆ ಒಳ್ಳೆಯದಾಗ್ತದೆ. ಅಂದರೆ ವರ್ಷ ಪೂರ್ತಿ ಈ ಶೂನ್ಯಗಳಲ್ಲಿ ಮಾಡ್ತಕ್ಕಂಥ ಶ್ರೀಮನ್ನಾರಾಯಣನ ಪೂಜೆ ಫಲ ಕೊಡುತ್ತೆ ಅಂತ ಹೇಳಿ ಇದರ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಆದ್ಮೇಲೆ ನಮ್ಮ ಒಂದು ಚಾನಲ್ಗೆ ನೀವೆಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ಅನುಮಾನಗಳು ಬಂದಾಗ ದಯವಿಟ್ಟು ನೀವು ಕಾಮೆಂಟ್ ಮಾಡಿ ತಿಳ್ಕೊಳ್ಳಿ, ಅಥವಾ ಫೋನ್ ಮಾಡಿ ತಿಳ್ಕೊಳ್ಳಿ. ಯಾಕಂದರೆ ಸ್ಕ್ರೀನ್ ಬೋರ್ಡಲ್ಲಿ ನಮ್ಮ ನಂಬರ್ ಬರ್ತಾ ಇರ್ತದೆ, ಅದಕ್ಕೆ ಫೋನ್ ಮಾಡಿ ನಿಮಗಿರ್ತಕ್ಕಂಥ ಅನುಮಾನ ಪರಿಹರಿಸ್ಕೊಳ್ಳಿ ಅಂತ ಹೇಳಿ ಇದರಿಂದ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಶ್ರೀರಾಮ್.